ISKCON temple ಅಲ್ಲಿ ಪೊಂಗಲ್ ಹೆಂಗಿರುತ್ತೆ ಅದೇ ತರ ಫ್ಲೇವರು, ಅದೇ ತರ ಟೇಸ್ಟು. ಬಿಸಿ ಬಿಸಿ ಘಮ ಘಮ and healthy healthy pongal is ready guys. Hi ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಏನಕ್ಕೆ ನಾನು ಸಂಕ್ರಾಂತಿ ಹಬ್ಬನ ಪ್ರೀವಿಯಸ್ ಆಗಿ ನಿಮಗೆ ವಿಶ್ ಮಾಡ್ತಾ ಇದ್ದೀನಿ ಅಂತ ಕೇಳ್ಬೋದು. ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರ ಮನೇಲೂ ಏನು ಸ್ಪೆಷಲ್ ಮಾಡ್ತೀವಿ ಹೇಳಿ? ಹುಗ್ಗಿ ಹಬ್ಬ ಅಂತ ಹೇಳಿದಾಗ ಪೊಂಗಲ್ ಮಾಡ್ತೀವಲ್ವಾ? ಸೊ ನಾರ್ಮಲ್ ಆಗಿ ಪೊಂಗಲ್ ಮಾಡೋದು ಎಲ್ಲರ ಮನೇಲೂ ಇದ್ದಿದ್ದೇನೆ. ಸಿಹಿ ಪೊಂಗಲು, ಖಾರ ಪೊಂಗಲು ಕಂಪಲ್ಸರಿಯಾಗಿ ಈ ಹಬ್ಬಕ್ಕೆ ನಾವು ಮೇಜರ್ ಆಗಿ ಫೋಕಸ್ ಮಾಡ್ತೀವಿ. ಸೊ ನಾವು ಮಾಡುವಂಥ ಒಂದು ಪೊಂಗಲ್, ಅದರಲ್ಲೂ ಮಿಲೆಟ್ಸ್ ಪೊಂಗಲನ್ನ ನಿಮಗೆ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ಸತಿ ಹಬ್ಬಕ್ಕೆ ಏನು ಮಾಡಿ ಗೊತ್ತಾ, ನೀವು ನಾರ್ಮಲ್ ಪೊಂಗಲ್ ಮಾಡೋದನ್ನ ಬಿಟ್ಟು ಆ್ಯಕ್ಚುಲಿ ಮಿಲೆಟ್ಸ್ ಪೊಂಗಲ್ನ ಟ್ರೈ ಮಾಡಿ. ಆ್ಯಂಡ್ ಹೆಲ್ತಿ ಕೂಡ, ಮತ್ತು ಫ್ಯಾಟ್ ಇಲ್ಲ. ನಿಮಗೆ ಮಿಲೆಟ್ಸ್ ಬಗ್ಗೆ ಎಲ್ಲ ಗೊತ್ತಿದೆ. ಸೊ ಲಾಸ್ಟ್ ಟೈಮು ನಾವು ಬಿಸಿಬೇಳೆಭಾತ್ ರೆಸಿಪಿ ಹಾಕಿದಾಗ ತುಂಬ ಜನ ತುಂಬ ಖುಷಿಪಟ್ಟು ಅದನ್ನು ಟ್ರೈ ಮಾಡಿದ್ರಿ ಅಂತಲೂ ಹೇಳಿ ಕಮೆಂಟಲ್ಲಿ ತಿಳಿಸ್ತಾ ಇದ್ರಿ ನನಗೆ. ಸೊ ನಾವು ಯಾವ ಮಿಲೆಟ್ಸ್ ಯೂಸ್ ಮಾಡ್ತೀವಿ ಅಂತಲೂ ತುಂಬ ಜನ ಕನ್ಫ್ಯೂಷನ್ ಹೇಳಿದರು. ಫಾಕ್ಸ್ ಟೈಲ್ ಮಿಲೆಟ್ಸ್ ಅಂತ ಹೇಳ್ಬಿಟ್ಟು ಬರುತ್ತೆ, ತುಂಬ ವೆರೈಟಿ ಆಫ್ ಮಿಲೆಟ್ಸ್ ಬರುತ್ತೆ. ನೀವು ಯಾವ ಮಿಲೆಟ್ಸ್ ಬೇಕಾದರೂ ಯೂಸ್ ಮಾಡ್ಕೋಬೋದು, ಅದರಲ್ಲಿ ರಿಸ್ಟ್ರಿಕ್ಷನ್ಸ್ ಇಲ್ಲ. ಬಟ್ ನಾವು ಯಾವ್ದು ಯೂಸ್ ಮಾಡ್ತೀವಿ ಅಂದರೆ ಫಾಕ್ಸ್ ಟೈಲ್ ಮಿಲೆಟ್ಸ್ನ ಈಗ ಕರೆಂಟ್ಲಿ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮನೇಲಿ ಎಲ್ಲ ಮಿಲೆಟ್ಸು ಇದೆ, ಒಂದೊಂದ್ಸಲಿ ಒಂದೊಂದು ಥರ ಯೂಸ್ ಮಾಡ್ತಾ ಇರ್ತೀವಿ ನಾವು. ಹಾಗಾಗಿ ನಿಮ್ಗೊಂದು ಫಾಕ್ಸ್ ಟೈಲ್ ಮಿಲೆಟ್ಸ್ ಅಂತ ಹೇಳ್ಬಿಟ್ಟು ನೀವು ಗೂಗಲ್ ಸರ್ಚ್ ಮಾಡಿದ್ರು ನಿಮಗೆ ಸಿಗುತ್ತೆ. ಆ ಮಿಲೆಟ್ಸಲ್ಲಿ ನಾನಿವಾಗ ಪೊಂಗಲ್ ಮಾಡೋಕ್ಕೆ ನಮ್ಮಮ್ಮ ರೆಡಿ ಮಾಡ್ತಾ ಇದ್ದಾರೆ. ಸೊ ಸಂಕ್ರಾಂತಿ ಹಬ್ಬಕ್ಕೆ ಈ ಸತಿ ನೀವು ಮಿಲೆಟ್ಸ್ ಪೊಂಗಲ್ನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ಸ್ವೀಟು ಖಾರ ಎರಡೂ ಮಾಡ್ತಾ ಇದ್ದಾರೆ ಅಮ್ಮ. ಸೊ ಅದಕ್ಕೆ ಬೇಕಾಗಿರುವಂಥ ಪ್ರಾಡಕ್ಟ್ಸ್ಗಳು ಮತ್ತು ಎಷ್ಟು ಮೆಜರ್ಮೆಂಟ್ಗಳು ಎಲ್ಲನೂ ತಿಳಿಸ್ಕೊಡ್ತಾರೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಲ್ಲ, ಯಾಕಂದ್ರೆ ಯಾರು ಮಾತಾಡಲ್ಲ ಅಂತ ಗೊತ್ತು ನನಗೆ, ಅದಕ್ಕೆ ನಾನು ಹೇಳೋದೇ ಇಲ್ಲ. ಆರಾಮಾಗಿ ಚೆನ್ನಾಗಿ ಚೆನ್ನಾಗಿ ತಿನ್ಕೊಂಡು ಆರೋಗ್ಯ ನೋಡ್ಕೊಂಡಿರಿ ಸಾಕು. ಪ್ಲೀಸ್ ಬನ್ನಿ, ಇವಾಗ ಪೊಂಗಲ್ ರೆಸಿಪಿನ ತರಿಸ್ತೀನಿ. ಸೊ ಪೊಂಗಲಿಗೆ ಬೇಕಾಗಿರುವಂಥ ಒಂದಷ್ಟು ಐಟಮ್ಗಳನ್ನ ಇಲ್ಲಿ ಇಟ್ಟವ್ರು ನಮ್ಮಮ್ಮ.
ಖಾರ ಪೊಂಗಲ್.
ಖಾರ ಪೊಂಗಲ್ ಮಾಡ್ತಾ ಇದ್ದಾರೆ, ಮಿಲೆಟ್ಸ್ ಖಾರ ಪೊಂಗಲ್ಲು. ಅಮ್ಮ ಏನಮ್ಮ ಮಿಲೆಟ್ಸು ಒಳ್ಳೆ 4 ಚಮಚ ಆದಂಗಿದೆಯಾ?
ಒಂದು ಹೊತ್ತಿಗೆ ಸಾಕು,
ಒಂದೊತ್ತಿಗೆ ಇಷ್ಟೇ ಮಿಲೆಟ್ಸು ಸಾಕು,
3 ಜನ ಊಟ ತಿನ್ಬೋದು ಬ್ರೇಕ್ಫಾಸ್ಟು.
3 ಜನ ಬ್ರೇಕ್ಫಾಸ್ಟ್ ತಿನ್ಬೋದಂತೆ.
ನೋಡಿ, ಕಾಲು ಕಪ್ಪು, ಇದು ಮುಕ್ಕಾಲು ಕಪ್ಪು. ಹೆಸರು ಬೇಳೆ ಜಾಸ್ತಿ ತಗೊಳ್ಳಿ, ಇದು ಹೀಟು, ಹಾಗಾಗಿ ಹೆಸರು ಬೇಳೆ ತಂಪು, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕೊಳ್ಳಿ.
ಓಕೆ, ಸೊ ಅದಾದಮೇಲೆ ಹುರಿದಿರುವ ಮೆಣಸು ಮತ್ತು ಜೀರಿಗೆ.
2 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನು ಮೆಣಸು.
ಹಾಂ, ಅದೇ ಮೆಣಸು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಯಾಕಂದ್ರೆ ಮೆಣಸಿನ್ಕಾಯಿ ಬೇರೆ ಹಾಕ್ತೀವಲ್ಲ, ಹಾಗಾಗಿ ಮೆಣಸು ಕಡಿಮೆ ಹಾಕೋಬೇಕು, ಇಲ್ಲಾಂದ್ರೆ ಗಂಟಲೆಲ್ಲ ಉರಿ ಬಂದಂಗೆ ಆಗುತ್ತೆ.
ಅದಾದಮೇಲೆ ಕಾಯಿ ತುರಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಗೋಡಂಬಿ, ಇಂಗು, ಕೊತ್ತಂಬರಿ, ಸಾಸಿವೆ, ಇದಿಷ್ಟೇ ಇಟ್ಕೊಂಡು ಇವಾಗ ನಮ್ಮಮ್ಮ ಸೂಪರ್ ಆಗಿರುವ ಮಿಲೆಟ್ಸ್ ಖಾರ ಪೊಂಗಲ್ನ ಮಾಡ್ತಾರೆ. ಇದು ಫಾಕ್ಸ್ ಸ್ಟೈಲ್ ಮಿಲೆಟ್ಸು.
ಇದನ್ನ ನೆನೆ ಹಾಕ್ಬೇಕಾ? ಹೆಂಗಮ್ಮ ಪ್ರೊಸೀಜರು?
ಇಷ್ಟೆಲ್ಲ ರೆಡಿ ಆದಮೇಲೆ ಇದನ್ನು ಮಿನಿಮಮ್ ತೊಳೆದ್ಬಿಟ್ಟು ಕುಡಿಯೋ ನೀರಿನಲ್ಲಿ ನೆನೆಸ್ಬೇಕು ಜಾಸ್ತಿ. ಇದನ್ನು ಅಷ್ಟೇ ಹುರಿದುಬಿಟ್ಟು ಎರಡನ್ನೂ ಸೇರಿಸಿ ನೆನೆ ಹಾಕ್ಬಿಡಿ.
ಎಷ್ಟೊತ್ತು ನೆನೆ ಹಾಕ್ಬೇಕು?
1 ಅವರ್ ಮಿನಿಮಮ್ ನೆಂದಷ್ಟು ಇದು ಚೆನ್ನಾಗಿ ಸಾಫ್ಟ್ ಆಗುತ್ತೆ.
ಲಾಸ್ಟ್ ಟೈಮ್ ಬಿಸಿಬೇಳೆಭಾತ್ ಮಾಡಿದಾಗ 1 ಅವರ್ ನೆನೆಸಿದ್ವಿ ನಾವು.
ಎಷ್ಟು ನೆನೆಸ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಹುರಿದ್ಬಿಟ್ಟು ತೊಳೆದ್ಬಿಟ್ಟು ಎರಡು ಮಿಕ್ಸ್ ಮಾಡಿ ನೆನೆಸಿ. ಇದನ್ನೇನು ಮಾಡಂಗಿಲ್ಲ, ಬರೀ ತೊಳೆದು ನೆನೆಸ್ಬೇಕು. ಇದು ಹುರಿದ್ಬಿಟ್ಟು ತೊಳೆದ್ಬಿಟ್ಟು ನೆನೆಸಿ.
ಓಕೆ, ಇವಾಗ ಖಾರ ಪೊಂಗಲ್ಗೆ ರೆಡಿ. ಸ್ವೀಟ್ ಪೊಂಗಲ್ಗೆ?
ಅದಕ್ಕೆ ನಾನು ಬೆಲ್ಲದ ಪಾಕ ಮೊದಲೇ ಮಾಡಿ ಸೋಸಿ ಇಟ್ಕೊಂಡಿರ್ತೀನಿ. ತೆಂಗಿನಕಾಯಿ, ಏಲಕ್ಕಿ ಪುಡಿ, ತುಂಬ ಸಿಂಪಲ್ ಅದು ಮಾಡಿ ಅಷ್ಟೇ.
ಓಕೆ,
ಬನ್ನಿ ತೋರಿಸ್ತೀನಿ. 2 ಸಲ ಕೂಗ್ಸಿದ್ದೀನಿ, ಕರೆಕ್ಟಾಗಿ ಆಗಿದೆ. ಹೆಸರು ಬೇಳೆನೂ ಮಿಲೆಟ್ಸು ಚೆನ್ನಾಗಿ ನೆನೆಸಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬೇಯುತ್ತೆ.
ಮಿಲೆಟ್ಸು
ಅರಿಶಿನ ಹಾಕಿದ್ದೀನಿ ಜೊತೆಗೆ, ಚೆನ್ನಾಗಿರುತ್ತೆ ನೋಡಿ.
ಸೊ ಬೇಯಿಸ್ಕೊಂಡು ಇಟ್ಕೊಂಡಿದ್ದಾರೆ. ಮೂಂಗ್ ದಾಲು ಮತ್ತು ಮಿಲೆಟ್ಸು ಅರ್ಶಿನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದಾರೆ. ಈಗ ನೆಕ್ಸ್ಟ್ ಒಗ್ಗರಣೆ.
ಕಾದಿದೆ ಬಾಣಲಿ. ಇವಾಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ತುಪ್ಪ ಹಾಕಬೇಕು, ಟೇಸ್ಟ್ ಜಾಸ್ತಿ ಬರೋಕ್ಕೆ.
ಎಣ್ಣೆ ತುಪ್ಪ ಎರಡು ಮಿಕ್ಸು.
ಎಣ್ಣೆ ಯಾಕಂದರೆ ಸಡನ್ನಾಗಿ ಫಸ್ಟೇ ನಾವು ತುಪ್ಪ ಹಾಕಿದ್ರೆ ಬಾಣಲಿ ಎಲ್ಲ ಒಂಥರ ಸೀದಂಗಾಗುತ್ತೆ, ಬೇಗ ಕಾದೋಗುತ್ತೆ. ಅದಕ್ಕೆ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಎರಡು ಒಟ್ಟಿಗೆ ಕಾಯಿಸಿದ್ರೆ ನೋಡಿ, ಇದಕ್ಕೆ ಜಾಸ್ತಿ ಹಾಕ್ತೀನಿ ತುಪ್ಪ, ಟೇಸ್ಟ್ ಜಾಸ್ತಿ. ನೋಡಿ ಸಾಕು, ಒಂದು ಸ್ಪೂನ್, ಅದೊಂದು ಸ್ಪೂನು, ಇದೊಂದು ಸ್ಪೂನು. ಕಾದಿದೆ ಎರಡುವೆ.
ಸಾಸಿವೆ
ಎಸ್.
ಚಟಪಟ ಚಟಪಟ. ಅದನ್ನ ಪುಡಿ ಮಾಡ್ಕೋಬೇಕಾ?
ಕೆಲವರು ಉಂಡೆನೇ ಹಾಕ್ತಾರೆ, ಜೀರಿಗೆನ ಪುಡಿ ಮಾಡ್ಕೋತಾರೆ. ನಾನು ಎರಡೂ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಒಂದು ಮುಕ್ಕಾಲು ಭಾಗ ಇದು ಮಾಡ್ಕೋತೀನಿ, ಪುಡಿ ಮಾಡ್ಕೋತೀನಿ. ಈ ಮೆಣಸಿನ ಪುಡಿ ಆಗಲಿ ಜೀರಿಗೆ ಪುಡಿ ಇನ್ಸ್ಟೆಂಟು ಅದೆಲ್ಲ ಮಾಡ್ಕೋಬೇಡಿ, ಟೇಸ್ಟ್ ಚೆನ್ನಾಗಿರಲ್ಲ. ಫ್ರೆಶ್ಶಾಗಿ ಹುರಿದು ಈ ಥರ ಪುಡಿ ಮಾಡಿಕೊಂಡ್ರೆ ತುಂಬಾ ಫ್ರೆಶ್, ಒಂದು ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಟೋಸ್ಟ್ ಆಯಿತು. ಇವಾಗ ಮೆಣಸಿನ್ಕಾಯಿ, ಕರಿಬೇವು.
ಶುಂಠಿ. ಮಾಮೂಲಿ ಪೊಂಗಲ್ ಹೆಂಗ್ ಮಾಡ್ಕೋತೀರೋ ಅದೇ ತರನೇ. ಒಬ್ರೊಬ್ರ ಮನೇಲಿ ಒಂದೊಂದ್ ತರ ಪೊಂಗಲ್ ಮಾಡ್ತಾರೆ. ನಮ್ಮ ಮನೇಲಿ ಮಾಡೋ ಸ್ಟೈಲ್. ರೈಸ್ಗೂ ಸೇಮ್ ಪ್ರೊಸೀಜರ್ ಏನಮ್ಮ ನೀನ್ ಮಾಡೋದು?
ಏನಮ್ಮ?
ರೈಸ್ ಮಾಡಿದಾಗ್ಲೂ ಸೇಮ್ ಪ್ರೊಸೀಜರಾ?
ಹೌದೌದು, ಸೇಮ್. ಇವಾಗ ಹೆಸರು ಬೇಳೆ, ಮಿಲೆಟ್ಸು, ಅರಿಶಿನ ನೀರಾಕಿ ಬೇಯಿಸಿರೋದು. ಇವಾಗ ಇದನ್ನು ಹಾಕೋತೀನಿ ಒಗ್ಗರಣೆಗೆ.
ಸ್ವೀಟ್ಗೂ ಇದೆನಾ? ಸ್ವಲ್ಪ ಎತ್ತಿಟ್ಕೋಬೇಕು.
ಹಾಂ, ಸ್ವೀಟ್ಗೂ ಎತ್ತಿಟ್ಕೊಂಡಿದ್ದೀನಿ, ಎತ್ತಿಟ್ಕೊಂಡಿದ್ದೀನಿ.
ನಮಗೆ ಎಷ್ಟು ತೆಳು ಬೇಕು ಫ್ಯಾಮಿಲಿದು ನೋಡಿಕೊಂಡು ಮಾಡ್ಕೋಬೇಕು. ನೋಡಿ, ಸ್ವಲ್ಪ ನೀರು ಹಾಕೋಬೇಕು, ಯಾಕಂದರೆ ಮಿಲೆಟ್ಸು ಸ್ವಲ್ಪ ಬೇಗ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ವಾಟರ್ ಕಂಟೆಂಟ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಸ್ವಲ್ಪ ಹಾಕೋತಾ ಇದ್ದೀನಿ.
ನಿಮಗೆ ನೀರ್ ನೀರ್ ತರ ಬೇಕಂದ್ರೂ ಓಕೆ, ಇಲ್ಲ ಗಟ್ಟಿಗೆ ಬೇಕಂದ್ರೂ ಓಕೆ, ನಿಮ್ಮ ಚಾಯ್ಸು. ಸೊ ನೋಡ್ಕೊಂಡು ಮೆಜರ್ಮೆಂಟ್ ಹಾಕೊಳ್ಳಿ.
ಮಿಲೆಟ್ಸ್ನ ಮಾತ್ರ ಸ್ವಲ್ಪ ತೆಳ್ಳಗೆ ತಿನ್ನಬೇಕು, ಗಟ್ಟಿ ಆದರೆ ಫುಲ್ಲು ಡ್ರೈ ಟೇಸ್ಟ್ ಸಿಕ್ಕಲ್ಲ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಇಷ್ಟು ಕನ್ಸಿಸ್ಟೆನ್ಸಿ ಇರಬೇಕು. ಚೆನ್ನಾಗಿ ಕುದಿಯೋ ಟೈಮಲ್ಲಿ ಈಗ ಉಪ್ಪು ಹಾಕ್ತೀನಿ
ರುಚಿಗೆ ತಕ್ಕಷ್ಟು ಉಪ್ಪು.
ಅಷ್ಟೆ. ಇವಾಗ ಒಂದು ಕುದಿ ಬರ್ತಾ ಇದೆ ನೋಡಿ, ಕುದಿ ಬರ್ತಾ ಇದೆ. ಕುದಿ ಬರ್ತಾ ಇದ್ದಾಗ ಜೀರಿಗೆ ಮೆಣಸು ಪುಡಿ ಮಾಡಿರ್ತೀವಲ್ಲ, ಅದು ಜಾಸ್ತಿ ಪುಡಿ ಮಾಡಬಾರ್ದು, ಸ್ವಲ್ಪ ಬೈಕ್ ಸಿಗ್ಬೇಕು ಫ್ಲೇವರ್.
ಫಸ್ಟೇ ಹಾಕೊಂಡ್ರೆ ಕಹಿ ಬರುತ್ತೆ, ಲಾಸ್ಟಿಗೆ ಹಾಕ್ಬೇಕು.
ಕಹಿ ಬಂದ್ಬಿಡುತ್ತೆ, ಆಮೇಲೆ ಬೇಗ ಸೀದ್ಬಿಟ್ರೆ ಅದೇ ಕಹಿ ಬರೋದು. ಹಾಗಾಗಿ ಒಂದು ಕುದಿ ಬಂದಾಗ ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ತುರಿದಿರೋದು ತೆಂಗಿನಕಾಯಿ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು.
ನಮ್ಮ ಖಾರ pongal recipe ರೆಡಿ ಆಯ್ತು. Very very simple.
ಏನಂದ್ರೆ ನೆನೆಸ್ಕೊಳ್ಳೋದು ಒಂದೇ ಮಾಡಿ ಲಾಂಗ್ ಟೈಮು, ಅದು ಪ್ರೋಸೆಸ್ ಜಾಸ್ತಿ ಅಷ್ಟೇ, 1 ಅವರ್.
ಗಮ್ ಅಂತ ಅದೇ
ಖಾರ ನಿಮ್ಗೆ ಎಷ್ಟು ಬೇಕು ಮೆಣಸು ಬೇಕಾದ್ರೆ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿ ಎಕ್ಸ್ಟ್ರಾ ಹಾಕೋಬೋದು. ನಮಗೆ 3 ಜನಕ್ಕೆ ತಿಂಡಿ ಮಾಡ್ತಾ ಇರೋದು ನಾನು, ಆಗುತ್ತೆ, ಸಾಕಾಗುತ್ತೆ. ಮಿಲೆಟ್ಸ್ ಅಲ್ವಾ, ಜಾಸ್ತಿ ಸೇರಲ್ಲ, ಸಾಕು, ಲೈಟಾಗಿರುತ್ತೆ, ಹೊಟ್ಟೆ ತುಂಬುತ್ತೆ, ಆಮೇಲೆ ಬೇಗ ಡೈಜೆಷನ್ ಆಗುತ್ತೆ.
ಲೈಟ್ ಆಗಿದ್ರೇನೆ ಹೊಟ್ಟೆ ತುಂಬ ಹೋಗುತ್ತದೆ. ಸೊ ಇವಾಗ ಖಾರ ಪೊಂಗಲ್ ರೆಡಿ ಆಗಿದೆ.
ಕೈ ಆಡಿಸ್ತಾ ಇರಬೇಕು, ಯಾಕಂದ್ರೆ ತಳ ಹಿಡ್ಬಿಟ್ರೆ ಕಷ್ಟ.
ಒಂದು 5 ನಿಮಿಷ ಕುದಿಸ್ಬೇಕಾ?
5 ನಿಮಿಷ ಬೇಕು, ಚೆನ್ನಾಗಿ ಘಾಟ ಎಲ್ಲ ಹೋಗ್ಬೇಕು ಘಾಟು.
ಇದಾದ್ಮೇಲೆ ಸಿಹಿ ಪೊಂಗಲ್ ರೆಸಿಪಿನೂ ತೋರಿಸ್ಬಿಡ್ತಾರೆ. ಇವಾಗ ಖಾರ ಪೊಂಗಲ್ ರೆಡಿ ಆಗಿದೆ. ಓಕೆ, ಇವಾಗ ಸ್ವೀಟ್ ಪೊಂಗಲ್ ತಯಾರಿ ಆಗ್ತಾ ಇದೆ. Millet sweet pongal.
First ಬಾಣಲಿ ಕಾಯಿಸ್ಬಿಡ್ಬೇಕು, ಸಿಮ್ಮಲ್ಲಿ ಇಡ್ಬೇಕು, ಯಾಕಂದ್ರೆ ಸ್ವೀಟ್ಗೆ ಎಣ್ಣೆ ಮಿಕ್ಸ್ ಮಾಡಲ್ಲ, ಬರೀ ತುಪ್ಪ, ಹಾಗಾಗಿ ಸೀದೋಗ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೋಬೇಕು.
ಸಾಕು ತುಪ್ಪ,
2 ಸ್ಪೂನು, ತುಂಬ ಚೆನ್ನಾಗಿರತ್ತೆ.
2 ಸ್ಪೂನ್ ತುಪ್ಪ.
ಏನು ದಿನ ತಿನ್ನಲ್ವಲ್ಲ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನು ಬೇಕಾದ್ರೆ ಹಾಕೋಬೋದು. ನಮಗೆ ದ್ರಾಕ್ಷಿ ಬೇಡ ಅನ್ನಿಸ್ತು, ಇದೊಂದೇ ಹಾಕೋತಾ ಇದೀವಿ, ನಿಮ್ಮ ಇಷ್ಟ.
ಸೊ ಗೋಡಂಬಿನ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ, ಅಥವಾ ನಿಮ್ಗೆ ಏನು ಡ್ರೈ ಫ್ರೂಟ್ಸ್ ಬೇಕು ಅನ್ಸುತ್ತೋ ಅದನ್ನ ಹಾಕೊಳ್ಳಿ. ನಮ್ಮ ಮನೇಲಿ ದ್ರಾಕ್ಷಿ ಖಾಲಿ ಆಗಿದೆ, ಅದಕ್ಕೆ ಹಾಕಿಲ್ಲ ನಮ್ಮಮ್ಮ. ಗೋಡಂಬಿ ಮಾತ್ರ ಹಾಕಿದ್ದಾರೆ.
ಹಾಂ, ಸಿಮ್ಮಲ್ಲೇ ಮಾಡಬೇಕಿದನ್ನು. ಆಯಿತು, ಇವಾಗ ಮಿಲೆಟ್ಸ್ ಹಾಕೋತೀನಿ.
ಚೂರೇ ಮಿಲೆಟ್ಸ್ ಇಟ್ಕೊಂಡಿದ್ರು. ಆ ಗಮ್ಮಂತೈತೆ.
ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ಇಷ್ಟೇ
ಚೂರೇ ಚೂರು ಅದಕ್ಕೆ ಹಾಕಿ ನೀರು ಕಲ್ಸ್ಬಿಟ್ಟು ಹಾಕೊಳ್ಳಿ, ವೇಸ್ಟ್ ಮಾಡಬೇಡಿ. ಆಹಾ, ಚೆನ್ನಾಗಿ ತುಪ್ಪ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದ್ದೀನಿ ನೋಡಿದ್ರು.
ಇಷ್ಟೇ ನೀರು, ಯಾಕಂದರೆ ಬೆಲ್ಲದ ಪಕ್ಕ ಹಾಕ್ತೀನಲ್ಲ, ಸಾಕು. ಈಗ ಬೆಲ್ಲ ನಿಮಗೆ ಬೇಕಾದಂಗೆ, ಯಾಕಂದರೆ ನಾನು ಬೆಲ್ಲ ಸೋಸಿ ಇದು ಬಿಸಿ ಮಾಡಿ ಸೋಸ್ಕೊಂಡಿದ್ದೀನಿ, ಕಲ್ಲಿರುತ್ತೆ ಅಂತ 2 ಸ್ಪೂನ್ ಹಾಕೋತೀನಿ.
ಬೆಲ್ಲದ
ನೀವು ಸ್ವೀಟ್ ಯಾವ ಥರ ಹಾಕೋತೀರೋ ನಿಮ್ಗೆ ಡಿಪೆಂಡ್, ನೀವು ಯಾವ ಥರ.
ಸಕ್ಕರೆ ಆದರೂ ಹಾಕೋಬೋದು.
ಸಕ್ಕರೆ ಹಾಕಿದ್ರೆ ಟೇಸ್ಟ್ ಸಿಕ್ಕಲ್ಲ, ಬೆಲ್ಲನೇ ಹಾಕಬೇಕು. ಹಾಂ, 2 ಸ್ಪೂನ್ ಹಾಕಿದ್ದೀನಿ.
ಓಕೆ, 2 ಸ್ಪೂನ್ ಬೆಲ್ಲ.
ಸ್ವಲ್ಪ ಒಂದು ಕುದಿ ಬರೋ ತನಕ ಕೈ ಆಡಿಸ್ತಾ ಇರಿ, ತಳ ಹಿಡಿಯೋದು ಬೇಡ.
ಘಮ್ಮ ಘಮ ಘಮ್ಮ ಘಮ ಘಮ್ ಅಂತ ಅದೇ. ಹಾ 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 ಹಾ, ಯಮ್ಮಿ ಯಮ್ಮಿ, ಬಾಯಲ್ಲಿ ನೀರು ಬರ್ತಾ ಇದೆ.
ನೋಡಿ, ಒಂದು ಕುದಿ ಬಂದ ತಕ್ಷಣ ತೆಂಗಿನಕಾಯಿ ಹಾಕ್ಬೇಕು. ಇವಾಗ ಒಣಕೊಬ್ಬರಿ ಆದರೂ ಹಾಕೋಬೋದು, ಹಸಿ ತೆಂಗಿನಕಾಯಿ ಆದರೂ ಹಾಕೋಬೋದು. ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಆಯಿತು ಅನ್ನೋಷ್ಟರೊಳಗಡೆ ಫೈನಲ್ ಇಳಿಸೋ ಟೈಮ್ನಲ್ಲಿ ಏಲಕ್ಕಿ ಹಾಕೋಬೇಕು, ಮುಂಚೆ ಹಾಕೋಬಾರ್ದು. ಆ ಫ್ಲೇವರು ನಮಗೆ ತಿನ್ನೋ ಟೈಮಲ್ಲಿ ಚೆನ್ನಾಗಿ ಗಮ್ ಅನ್ಬೇಕು. ನೋಡಿ, ಇವಾಗ ಏಲಕ್ಕಿ ಪುಡಿ, ಇದನ್ನು ಅಷ್ಟೇ ಏಲಕ್ಕಿ ಬಿಡಿಸಿ ಸಕ್ಕರೆನಲ್ಲಿ ಪುಡಿ ಮಾಡಿ ಇಟ್ಟಿರೋದು ನಾನು.
ಪರ್ಚ್ ಕರ್ಪೂರ ಎಲ್ಲ ಹಾಕ್ತಾರೆ, ಹಾಕ್ಬೋದಾ?
ಹಾಕ್ಬೋದು. ಏನಕ್ಕೆ ಅಂದರೆ ಡೈಜೆಷನ್ನು ಪ್ಲಸ್ ಎನ್ಹಾನ್ಸ್ ಜಾಸ್ತಿ ಗಮ್ಮನತ್ತೆ ಅಂತ. ಸಾಕು, ಏಲಕ್ಕಿ ಸಾಕು.
ಓಕೆ, ಸಿಹಿ ಪೊಂಗಲ್ ಖಾರ ಪೊಂಗಲ್ ರೆಡಿ. ಇವಾಗ ಬನ್ನಿ ಟೇಸ್ಟ್ ಮಾಡೋಣ. ಬಿಸಿ ಬಿಸಿ ಘಮ ಘಮ and healthy healthy pongal is ready guys. ಈಗ ತಿನ್ನೋಣ ಗಾಸ್, ಬನ್ನಿ ಹೆಂಗಿದೆ ಅಂತ ಹೇಳ್ತೀನಿ. ಬಿಸಿ ಬಿಸಿ Millet's Pongal. ಇನ್ನೊಂದು ಹೆಂಗಿದೆ ಗೊತ್ತಾ? ಇಸ್ಕಾನ್ ಟೆಂಪಲ್ಗೆ ದೇವ್ರ ದರ್ಶನ ಮಾಡಕ್ ಹೋಯ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪೊಂಗಲ್ ತಿನ್ನಕ್ ಹೋಯ್ತೀರಾ ತಾನೆ? ಸತ್ಯ ಹೇಳ್ಬೇಕು, ಪೊಂಗಲ್ ಎರಡೆರಡು ಬೋಸಿ ತಿನ್ಕೊಂತೀರ ತಾನೆ ಹೋದ್ರೆ ಅಲ್ಲ, ಸೇಮ್ ಟು ಸೇಮ್.
Iskcon temple ಅಲ್ಲಿ ಪೊಂಗಲ್ ಹೆಂಗಿರುತ್ತೆ ಅದೇ ತರ ಫ್ಲೇವರು, ಅದೇ ತರ ಟೇಸ್ಟು. ಬಟ್ ಏನಂದ್ರೆ ನಾವು ಮಿಲೆಟ್ಸ್ ಹಾಕಿದೀವಿ, ಅವರಲ್ಲಿ ರೈಸ್ ಯೂಸ್ ಮಾಡ್ತಾರೆ. Trust me, one of the best pongal and very very healthy pongal. Try ಮಾಡಿ, ತುಂಬ ಚೆನ್ನಾಗಿದೆ. ಈ ಸತಿ ಸಂಕ್ರಾಂತಿ ಹಬ್ಬಕ್ಕೆ ಮಿಲೆಟ್ಸ್ ಪೊಂಗಲ್ನ ಮಾಡ್ಕೊಂಡು ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನೀವು ಮಾಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು ಹೆಂಗಿತ್ತು ರೆಸಿಪಿ ಅಂತ ಹೇಳ್ಬಿಟ್ಟು. Because ನಾವು ತಿನ್ನೋದು ನೋಡ್ಬಿಟ್ಟು ಅಯ್ಯೋ ಏನು ಬರೀ ಡೋಗಳು ಮಾಡ್ತಾರೆ ಹಂಗೆ ಹಂಗೆ ಅಂತೆಲ್ಲ ಅನ್ಸ್ಬಾರ್ದು. ನೀವು ಟ್ರೈ ಮಾಡಿ ನಂಗೆ ಕಮೆಂಟಲ್ಲಿ ಹಾಕ್ಬೇಕು, ಅವಾಗ ನಮಗೂ ತುಂಬ ಖುಷಿ ಆಗುತ್ತೆ. 1000% ಹೇಳ್ತೀನಿ, ಇದು 100% ಅಲ್ಲ, 1000% Iskcon temple style pongal. ISKCON temple ಅಲ್ಲಿ ಮಾಡ್ತಾರಲ್ಲ ಅದೇ ತರ ಸೇಮ್ ಟೇಸ್ಟ್ ಇದೆ ಪೊಂಗಲು, ಸಖತ್ತಾಗಿದೆ.
ಸ್ವೀಟ್ ತಿಂದು ಹೇಳಮ್ಮ.
ಸ್ವೀಟ್ ಅಲ್ವಾ, ಮರ್ತದೆ. ಇನ್ನೊಂದು ಮ್ಯಾಟ್ರ್ ಏನು ಗೊತ್ತಾ, ಇದು ಮಿಲೆಟ್ಸ್ ಅಂತ ಅನ್ಸೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ ರೈಸ್ ಥರನೇ ಫೀಲ್ ಕೊಡುತ್ತೆ. ಕರೆಕ್ಟಾಗಿದೆ, ಸ್ವೀಟ್ ನಾರ್ಮಲ್ ಆಗಿ ಆರಾಮಾಗಿದೆ, ಓವರ್ ಸ್ವೀಟ್ ಏನಿಲ್ಲ. ಸ್ವಲ್ಪ ಮೊಸರು ಬಜ್ಜಿ ಎಲ್ಲ ಹಾಕೊಂಡು ತಿನ್ನಿ ಗೈಸ್ ಸೈಡಲ್ಲಿ.
ಇದಕ್ಕೆ ಕೆಲವರು ಮೊಸರು ಬಜ್ಜಿ,
ಚಟ್ನಿ, ತೂತುಡೆ ತೂತುಡೆ ತೂತುಡೆ.
ಮೊಸರು ಬಜ್ಜಿ ಅಂದರೆ ರಾಯ್ತಾ, ಉದ್ದಿನವಡೆ, ಚಟ್ನಿ ಕಾಂಬಿನೇಷನ್ ತುಂಬ ಮಾಡ್ತಾರೆ. ನಮಗೀಗ ಸಮಯ ಇಲ್ಲ, ತಿನ್ನೋದಕ್ಕೆ ಸ್ವಲ್ಪ ಡಯಟ್ ಮಾಡ್ತಾ ಇರೋದ್ರಿಂದ ಇಷ್ಟು ಸಾಕು. ಆಮೇಲೆ ಹುಣ್ಸೆಹಣ್ಣು ಗೊಜ್ಜು ಮಾಡ್ಕೊಂಡು ತಿಂತಾರೆ ಕೆಲವರು.
ಸಖತ್.
ಇದಕ್ಕೆ ಕಾಂಬಿನೇಷನು ಹುಣ್ಸೆಹಣ್ಣು ಗೊಜ್ಜು
ಹಾಂ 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 ತಮಿಳಿಯನ್ಸ್ ಜಾಸ್ತಿ ಮಾಡ್ಕೊಂತಿದ್ದಾರೆ ಅದನ್ನ.
ಗೊತ್ತಿಲ್ಲ ನನಗೆ, ಬಟ್ ನಮ್ಮ ಬಾವ ತಿಂತಾಯಿದ್ರು, ದೊಡ್ಡ ಬಾವ.
ಸಕ್ಕತ್ತಾಗಿದೆ, ಟ್ರೈ ಮಾಡಿ, ಕಮೆಂಟಲ್ಲಿ ತಿಳಿಸಿ ಟ್ರೈ ಮಾಡ್ಬಿಟ್ಟು.
ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ, ಹೆಲ್ದಿಯಾಗೂ ಇದೆ. ಟೇಸ್ಟ್ ನೋಡ್ತೀನಿ.
ಅವ್ರು ಮಾಡಿದ್ದು ಅವರೇ ಟೇಸ್ಟ್ ನೋಡೋದು. ಇಸ್ಕಾನ್ ಪೊಂಗಲ್ ಇದ್ದಂಗಿದೆ ಅಲ್ಲ,
ಸೇಮ್ ರೈಸ್ ಅಂತ ಅನಿಸುತ್ತೆ, ಇದು ಮಿಲೆಟ್ಸ್ ಗೊತ್ತೇ ಆಗಲ್ಲ, ಡಿಫ್ರೆನ್ಸ್ ಗೊತ್ತಾಗಲ್ಲ. ಸಖತ್ತಾಗಿದೆ. ನಾನು ಮಾಡಿದೆ ಹೊಗಳದೆ ಅಂತಲ್ಲ, ಚೆನ್ನಾಗಿದೆ. ಆಮೇಲೆ ಗೊತ್ತಾ, ಬಿಸಿಯಾಗಿ ಮಾಡ್ಕೊಂಡು ಒಂದೊತ್ತಿಗೆ ಮಾಡ್ಕೊಳ್ಳಿ. ಇವಾಗ ಇಟ್ಟು ಇನ್ನೂ ಸ್ವಲ್ಪ ತಿಂತೀನಿ, ಮಧ್ಯಾಹ್ನ ತಿಂತೀನಿ, ಸಂಜೆ ತಿಂತೀನಿ, ಮಾಡ್ಕೊಬೇಡಿ, ಟೇಸ್ಟ್ ಹೋಗುತ್ತೆ,
ಮಿಲೆಟ್ಸ್ ಬಿಸಿ ತಿಂದಷ್ಟು ರುಚಿ.
ಗಟ್ಟಿಯಾಗ್ಬಿಡುತ್ತೆ ಆಮೇಲೆ. ಗಟ್ಟಿಯಾಗ್ಬಿಡುತ್ತೆ. ಆದಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಒಂದು ಟೈಮ್ ಬಿಸಿ ಹಾಕ್ತೀನಿ, ಹೆಲ್ದಿ. ಹೆಸರುಬೇಳೆ ಹಾಕಿರೋದನ್ನು ತುಂಬ ತಂಪು, ಮಿಲೆಟ್ಸ್ ಹೀಟು ಬ್ಯಾಲೆನ್ಸ್ ಆಗುತ್ತೆ.